Thank you Jesus, thank you. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಯೇಸುವೆ, ನಿಮಗೆ ಸ್ತೋತ್ರವಾಗಲಿ. ತಿರಿ ಮತ್ತೊಂದು ಆವರ್ತಿ ಕರ್ತನೆ, ಒಂದು ಯೂಟ್ಯೂಬ್ ಮುಖಾಂತರವಾಗಿ ಈ ಶುಭ ಭಾನುವಾರ ನಿನ್ನ ಸುವಾರ್ತೆಯನ್ನು ಸಾರುವಾಗ ನೀನು ಆಶೀರ್ವಾದ ಮಾಡು ಕರ್ತನೆ. ಇವತ್ತು ಅನೇಕ ಜನ ನಿನ್ನ ವಾಕ್ಯ ಕೇಳಿ ರಕ್ಷಿಸಿ ನಿನ್ನ ಮಕ್ಕಳಾಗಿ ಜೀವಿಸುವಂತೆ ನೀವೇ ಆಶೀರ್ವಾದ ಮಾಡಬೇಕೆಂದು ಪ್ರಾರ್ಥಿಸ್ತೇನೆ. ಪ್ರಾರ್ಥನೆಯ ಆರಂಭ ಮಧ್ಯಸ್ಥರ ಕೊನೆಗೆ ನೀನಾಗಿ ನಡೆಸಬೇಕೆಂದು ಈ ಪ್ರಾರ್ಥನೆ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಪರಲೋಕದ ಪ್ರೀತಿಯುಳ್ಳ ತಂದೆ. ಆಮೇನ್, ಆಮೇನ್. Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ತಿರಿ ಮತ್ತೊಂದಾವರ್ತಿ ಇವತ್ತು ನಾವು ಕ್ಷಮಾಪಣೆ ವಿಷಯದಲ್ಲಿ ಎರಡನೇ ವಚನವನ್ನು ನಾವು ನೋಡಿಕೊಳ್ಳೋಣ. ಕಳೆದ ದಿನದಲ್ಲಿ ಕ್ಷಮಾಪಣೆಯ ಒಂದು ಮೊದಲನೇ ವಚನ ನಾವು ನೋಡಿಕೊಂಡಿದ್ದೇವೆ. ಇವತ್ತೊಂದು ದಿವಸ ಆ ದೇವರ ವಾಕ್ಯದಲ್ಲಿ ಯೇಸು ಸ್ವಾಮಿ ಕ್ಷಮಿಸುವಂತ ಆ ವಿಷಯದಲ್ಲಿ ಎರಡನೇ ವಾಕ್ಯವನ್ನು ನಾವು ಇವತ್ತು ಧ್ಯಾನ ಮಾಡ್ತಾ ಇದ್ದೀವಿ. ಭಕ್ತನಾದ ದಾವೀದನು ಬರೆದ ಕೀರ್ತನೆ ಗ್ರಂಥ 32ನೇ ಅಧ್ಯಾಯ ಮೊದಲನೇ ವಚನ. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಯಾವನ ಪಾಪಗಳು ಕ್ಷಮಿಸಲ್ಪಟ್ಟಿಯೋ, ಯಾವನ ದೋಷಗಳು ಪರಿಹಾರವಾಗಿದೆಯೋ ಅವನೇ ಧನ್ಯನು ಎಂಬುದಾಗಿ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಯಾವನ ಪಾಪಗಳು ಕ್ಷಮಿಸಲ್ಪಟ್ಟಿಯೋ, ಯಾವನ ದೋಷವು ಪರಿಹಾರವಾಗಿದೆಯೋ ಅವನು ಧನ್ಯನೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹೌದು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಯಾಕಂದ್ರೆ ಈ ಲೋಕದಲ್ಲಿ ನಮ್ಮ ಪಾಪಗಳನ್ನು ಕ್ಷಮಿಸುವಂತ ಏಕೈಕ ದೇವರು ಅದು ಯೇಸು ಕ್ರಿಸ್ತನಾಗಿದ್ದಾನೆ. ಹಲ್ಲೆಲೂಯಾ. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಭಕ್ತನ ದಾವೀದನ ತನ್ನ ಗ್ರಂಥದ ಹೇಳ್ತಾ ಇದ್ದಾನೆ, ಇವತ್ತು ದೇವರ ದೃಷ್ಟಿಯಲ್ಲಿ ಇವತ್ತು ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದ್ದರೆ ನೀನು ಧನ್ಯನು. ಇವತ್ತು ದೇವರು ನಿನ್ನ ದೋಷಗಳನ್ನು ಪರಿಹಾರ ಮಾಡಿದರೆ ನೀನು ಧನ್ಯನೆಂಬುದಾಗಿ ಭಕ್ತನಾದ ದಾವೀದನು ಹೇಳ್ತಾ ಇದ್ದಾನೆ. ಹೌದು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನಾವು ಎಲ್ಲ ಮಾತಿಲಿದ್ದು ಕೂಡ ನಾವು ಧನ್ಯರಾಗಿದ್ದು ಅದು ವ್ಯರ್ಥವಾಗಿದೆ. ಯಾಕಂದರೆ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಬದುಕಿರುವತನ ಏನಾಗಿರಬೇಕು? ನಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕು, ನಮ್ಮ ಒಂದು ದೋಷಗಳು ಪರಿಹಾರ ಆಗ್ಬೇಕು. ಯಾಕಂದ್ರೆ ಈ ಪಾಪ ಏನ್ ಮಾಡುತ್ತೆ? ನಮ್ಮನ್ನು ನಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿ ಆಗಕ್ಕೆ ಅಡ್ಡಿ ಮಾಡುತ್ತೆ. ಈ ಒಂದು ದೋಷಗಳು ಏನ್ ಮಾಡುತ್ತೆ? ನಮ್ಮನ್ನು ದೇವರ ಹತ್ರ ಹೋಗದಂತೆ ತಡೆಗಟ್ಟುತ್ತೆ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಯಾವಾಗಾಯ್ತು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ದೇವರು ನನ್ನ ಪಾಪಗಳನ್ನು ಕ್ಷಮಿಸಿದರೋ. ಇವತ್ತು ಅನೇಕ ಜನರಿಗೆ ನೋಡ್ತೇವೆ, ಇವತ್ತು ಅವರು ಪಾಪದಲ್ಲಿ ಜೀವಿಸ್ತಾ ಇದ್ದಾರೆ. ಆದ್ರೆ ಯಾರಿಗಾಯ್ತು ಯೇಸು ಕ್ರಿಸ್ತನ ಸುವಾರ್ತೆ ಮುಟ್ಟಿದೆ, ಯೇಸು ಕ್ರಿಸ್ತನ ಸತ್ಯ ದೇವರೆಂಬುದಾಗಿ ನೀವು ನಂಬಿಕೊಂಡಿದ್ದೀರಾ, ಇವತ್ತು ನೀವು ಧನ್ಯರು. ಯಾಕಂದ್ರೆ ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ, ನಿಮ್ಮ ದೋಷಗಳು ಏನಾಗಿದೆ, ಪರಿಹಾರ ಆಗಿದ್ದರೆ ಇವತ್ತು ನೀನು ಧನ್ಯನು. ಇವತ್ತು ನಾವು ಪರಲೋಕ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನಮಗೇನ್ ಬೇಕು? ನಮ್ಮ ಪಾಪಗಳು ಪರಿಹಾರವಾಗಿರಬೇಕು, ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿರಬೇಕು. ನಮ್ಮ ಪಾಪಗಳು ಕ್ಷಮಿಸಲ್ಪಡ್ಲಿಲ್ಲ, ನಮ್ಮ ದೋಷಗಳು ಪರಿಹಾರ ಆಗಿಲ್ಲ ಅಂದ್ರೆ ಏನಾಗ್ತೇವೆ? ನಾವು ದೇವರ ಹತ್ರಕ್ಕೆ ಹೋಗಕ್ಕೆ ಸಾಧ್ಯವಿಲ್ಲ. ಹಲ್ಲೆಲೂಯಾ. ಯಾವಾಗಾಯ್ತು ನಾವು ದೇವರ ಹತ್ರ ಹೋದಾಗ, ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ಆತನೇನ್ ಮಾಡ್ತಾನೆ? ನಮ್ಮ ಪಾಪಗಳನ್ನು ನಮಗೆ ಕ್ಷಮಿಸ್ತಾರೆ. ಯಾಕಂದ್ರೆ ಕ್ಷಮಾಪಣೆ ಕೊಡುವ ದೇವರು ಯೇಸು ಕ್ರಿಸ್ತನ ಮಾತ್ರ. ಇವತ್ತು ನಿನ್ನ ಜೀವನದಲ್ಲಿ ಪಾಪ ಇದ್ರೆ ಏನಾಗುತ್ತೆ? ಅಲ್ಲಿ ಕಷ್ಟಗಳು ಬರುತ್ತೆ, ರೋಗಗಳು ಬರುತ್ತೆ. ಅಭಿವೃದ್ಧಿ ಆಗಕ್ಕೆ ಅಲ್ಲಿ ಅಡೆತಡೆ ಆಗುತ್ತೆ. ಹಲ್ಲೆಲೂಯಾ. ಯಾವ ರೀತಿ ಒಂದು ಸಕ್ಕರೆ ಇದ್ರೆ ಏನಾಗುತ್ತೆ? ಅಲ್ಲಿ ಇರುವೆ ಬರುತ್ತೆ. ಅದೇ ತರ ಇವತ್ತು ನಮ್ಮ ಜೀವನದಲ್ಲಿ ಪಾಪ ಇದ್ರೆ ಅಲ್ಲಿ ನಾವು ಮೇಲಾಗಕ್ಕ ಸಾಧ್ಯ ಇಲ್ಲ. ನಮ್ಮ ಪ್ರಾರ್ಥನೆ ಮಾಡುವಾಗ ಇವತ್ತು ಪಾಪಗಳು ನಮ್ಮಲ್ಲಿ ಇಟ್ಟುಕೊಂಡು ನಾವು ದೇವರಿಗೆ ಪ್ರಾರ್ಥನೆ ಮಾಡಿದಾಗ ಆ ಪಾಪಗಳು ಏನ್ ಮಾಡ್ತವೆ? ಅವಕ್ಕೆ ದೇವರಿಗೆ ಮತ್ತು ನಮಗೆ ಒಂದು ಅಡ್ಡಗೋಡಿಯಾಗಿ ನಿಲ್ಲುತ್ತವೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ಅಬ್ರಾಮ್, ಇಸಾಕ್, ಯಾಕೋಬ್ ಇವರಂತೆ ಆಶೀರ್ವಾದ ನಿಧಿ ಆಗ್ಬೇಕು ಎಂಬುದಾಗಿ ನಾವು ಆಸೆ ಪಟ್ಟರೆ ಇವತ್ತು ನಾವು ಕೂಡ ನಮ್ಮ ಮತ್ತು ಯೇಸು ಕ್ರಿಸ್ತರ ಮಧ್ಯದಲ್ಲಿರುವಂಥ ಈ ಪಾಪಗಳು ನಮ್ಮಿಂದ ತೊಲಗೋಗ್ಬೇಕು. ಯಾರಾಯ್ತು ಪಾಪಗಳು ಕ್ಷಮಿಸಲ್ಪಟ್ಟಿದೆಯೋ ಅವರು ಧನ್ಯರು. ಇವತ್ತು ನಾವು ಸತ್ಯವೇದದಲ್ಲಿ ನೋಡ್ತೇವೆ, ಅನೇಕ ಜನರು ಪಾಪಗಳು ಮಾಡಿದಾಗ ಅವರು ದೇವರ ಹತ್ರ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿದಾಗ ದೇವರೇನ್ ಮಾಡಿದ್ರು? ಅವರ ಪಾಪಗಳು ಕ್ಷಮಿಸಿ ಬಿಟ್ಟಿದರು. ಹಲ್ಲೆಲೂಯಾ. ದೇವರೇನ್ ಮಾಡ್ಯಾರ? ಪಾಪಗಳು ಕ್ಷಮಿಸಿ ಅವರನ್ನು ತನ್ನ ಮಕ್ಕಳಾಗಿ ಸ್ವೀಕಾರ ಮಾಡಿಕೊಂಡಿದ್ದರು. ಇವತ್ತು ನಿನ್ನ ಜೀವನದಲ್ಲೂ ಕೂಡ ಆ ರಕ್ಷಣೆ ಬೇಕು, ಆ ಸ್ವಸ್ಥತೆ ಬೇಕು, ಆ ಅದ್ಭುತ ಬೇಕು. ನಿನ್ನ ಕಣ್ಣೀರು, ಕಷ್ಟ, ರೋಗಗಳು, ಬಡತನ, ನಿನ್ನ ದರಿದ್ರ ತೊಲಗಿ ಹೋಗ್ತಾ ಇಲ್ಲ ಅಂದ್ರೆ ನಿನ್ನ ಪಾಪಗಳು ಹೆಂಗಿದ್ದಾವೆ ಹಂಗೆ ಇದ್ದಾವೆ. ಅದಕ್ಕೆ ಇವತ್ತು ನೀನು ಧನ್ಯನಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಯೇಸು ಕ್ರಿಸ್ತನ ಹತ್ರ ಬಂದು ನಿನ್ನ ಪಾಪಗಳನ್ನು ಅರಿಕೆ ಮಾಡಿಕೊಳ್ಳಬೇಕು. ಇವತ್ತು ನಮ್ಮ ಪ್ರಾರ್ಥನೆಗೆ ಉತ್ತರ ಬರ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಪಾಪಗಳಿದ್ದುಕೊಂಡೇ ನಾವು ದೇವರಿಗೆ ಪ್ರಾರ್ಥಿಸುವಾಗ ನಮ್ಮ ಪ್ರಾರ್ಥನೆಗೆ ಉತ್ತರ ಬರೋದಿಲ್ಲ. ಜಕ್ಕಾಯನು ಪಾಪದಲ್ಲಿ ಇದ್ದುಕೊಂಡು ದೇವರನ್ನು ನೋಡಿದಾಗ ಆತನಿಗೆ ದೇವರು ಕಾಣಿಸಲಿಲ್ಲ. ಯಾವಾಗಾಯಿತು ಆತನು ತನ್ನ ಪಾಪಗಳನ್ನು ಒಪ್ಪಿಕೊಂಡಿದ್ದಾಗ ದೇವರು ಆತನಿಗೆ ದರ್ಶಿಸಿದ್ರು. ಹಲ್ಲೆಲೂಯಾ. ಯಾಕಂದ್ರೆ ಆತನು ಕುಳ್ಳನಾಗಿರುವಾಗ ಆತನ ಆಲದ ಮರ ಹತ್ತಿ ದೇವರನ್ನು ನೋಡಿದಾಗ ದೇವರು ಆತನಿಗೆ ಕಾಣಿಸ್ಕೊಂಡ್ರು ಯೇಸು ಕ್ರಿಸ್ತನು. ಅಂದ್ರೆ ಇವತ್ತು ನಾವು ಪಾಪದಲ್ಲಿದ್ದುಕೊಂಡು ಆ ದೇವರನ್ನು ಹುಡುಕಿದರೆ ಆತನು ನಮ್ಗೆ ಸಿಗುವಂತ ದೇವರಲ್ಲ. ನಾವು ಪಾಪದಿಂದ ಏನ್ ಮಾಡ್ಬೇಕು? ಎದ್ದು ಹೊರಗಡೆ ಬರಬೇಕು. ಆ ಪಾಪದ ಹೊದಿಕೆಯನ್ನು ನಮ್ಮಿಂದ ದೂರ ತೊಲಗಿಸ್ಬೇಕು.
ಆಗ ದೇವರು ನಮಗೆ ರಕ್ಷಣೆ ಕೊಡ್ತಾರೆ. ಯಾಕಂದ್ರೆ ಇಡೀ ಲೋಕದಲ್ಲಿ ಯೇಸು ಕ್ರಿಸ್ತನಿಂದಲೇ ಮಾತ್ರ ರಕ್ಷಣೆ ಉಂಟು, ಮತ್ತೆ ಇನ್ನು ಯಾರ ಹೆಸರ ಮೇಲೆ ರಕ್ಷಣೆ ಇಲ್ಲ. ಬರೀ ಯೇಸು ಕ್ರಿಸ್ತನ ಹೆಸರಿನಲ್ಲೇ ನಮಗೇನಿದೆ? ರಕ್ಷಣೆ ಇದೆ. ಹಲ್ಲೆಲೂಯಾ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ, ಇವತ್ತು ನಿನ್ನ ದೋಷಗಳು ಪರಿಹಾರ ಆಗಿದೆ ಅಂದ್ರೆ ನೀನು ಧನ್ಯನು. ಇವತ್ತು ದೇವರು ನಿನಗೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ, ಒಳ್ಳೆ ಸ್ವಸ್ಥತೆ ಕೊಟ್ಟಿದ್ದಾರೆ, ಒಳ್ಳೆ ದುಡ್ಡು, ದೊಡ್ಡ ಒಂದು ಐಶ್ವರ್ಯವಂತನಾಗಿ ದೊಡ್ಡ ಒಂದು ಅಧಿಕಾರದಲ್ಲಿ ದೇವರು ನಿನಗೆ ಇಟ್ಟಿದ್ದಾರೆ ಅಂದರೆ ನೀನು ಧನ್ಯನು. ಇವತ್ತು ದೇವರು ಉನ್ನತವಾಗಿ ನಿನ್ನನ್ನು, ನಿನ್ನ ಕುಟುಂಬವನ್ನು, ನಿನ್ನ ಸಂಸಾರಿಕನಾಗಿ ದೇವರು ನಿನ್ನ ನಡೆಸ್ತಾನೆ ಅಂದರೆ ಅದಕ್ಕೆ ಆ ದೇವರು ಆಶೀರ್ವಾದ. ಇವತ್ತು ನೀನು ಧನ್ಯನು. ಇವತ್ತು ನೀನು ಕೈ ಹಾಕ್ರೆ ಎಲ್ಲಾ ಕೆಲಸದಲ್ಲಿ ನಿನ್ ಜಯ ಸಿಗ್ತದೆ ಅಂದ್ರೆ ಅದಕ್ಕೆ ಕಾರಣ ಯೇಸು ಕ್ರಿಸ್ತನು. ಯಾಕಂದ್ರೆ ನಿನ್ನ ಪಾಪಗಳು ದೇವರು ಕ್ಷಮಿಸಿದ್ದಾನೆ, ಅದಕ್ಕೆ ನೀನು ಧನ್ಯನು. ಇವತ್ತು ನಿನ್ನ ಕಾರ್ಯಗಳಲ್ಲಿ ನಿನ್ನ ಅಭಿವೃದ್ಧಿ ಆಗ್ತಾ ಇಲ್ಲ, ನೀನು ಐಶ್ವರ್ಯವಂತನಾಗಿ ನೀನು ಆರೋಗ್ಯವಾಗಿ ಇಡ್ತಾ ಇಲ್ಲ ಅಂದ್ರೆ ಅಲ್ಲಿ ಏನಾಗ್ತಿದ್ದಿಲ್ಲ, ನಿನ್ನ ಪಾಪಗಳು ಕ್ಷಮಾಪಣೆ ಆಗ್ತಾ ಇಲ್ಲ. ಅದಕ್ಕೆ ಪಶ್ಚಾತ್ತಾಪ ಪಟ್ಟು ಯೇಸು ಕ್ರಿಸ್ತನಿಗೆ ಹತ್ರ ಬಂದಿದಾಗ ಆತ ನಿಮಗೆ ಕ್ಷಮಾಪಣೆ ಮಾಡ್ತಾನೆ. 8 ವರ್ಷದ ಪಾರ್ಶ್ವವಾಯು ಪಾಪದಲ್ಲಿದ್ದಾಗ ಯಾವಾಗಾಯ್ತು ಯೇಸು ಕ್ರಿಸ್ತನ ಹತ್ರ ಬಂದಿದಾಗ ದೇವರು ಆತನ ಪಾಪ ಕ್ಷಮಿಸಿ ಅವನಿಗೆ ಸ್ವಸ್ಥತೆ ಕೊಟ್ಟಿದ್ದರು. 12 ವರ್ಷದಿಂದ ರಕ್ತ ಕುಸುಬ ರೋಗಿ ಕೂಡ ಪಾಪದಲ್ಲಿರುವಾಗ ಮಗಳು ಕೂಡ ದೇವರ ಪಾಪಗಳನ್ನು ಅವರಿಗೆ ಕ್ಷಮಿಸಿದಾಗ ಅವಳ ರೋಗ ಬಿಟ್ಟೋಯ್ತು. ಇವತ್ತು ನಮ್ಮ ರೋಗಗಳು ನಮಗೆ ಬಿಟ್ಟು ಹೋಗ್ಬೇಕಂದ್ರೆ ನಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕು, ನಮ್ಮ ದೋಷಗಳು ನಮ್ಮಿಂದ ಪರಿಹಾರ ಆಗ್ಬೇಕು. ಹಲ್ಲೆಲೂಯಾ. ಅವಾಗೈತೆ ನಮಗೆ ದೇವರೇನ್ ಮಾಡ್ತಾರೆ, ಧನ್ಯರೆಂಬುದಾಗಿ ನಾವು ನೋಡ್ತೇವೆ. Praise the Lord. ಯೇಸುವಿನ ನಾಮದಲ್ಲಿ ಇವತ್ತು ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಿನ್ನ ಜೀವನದಲ್ಲಿ ಕೂಡ ನೀನು ಕೂಡ ಗ್ರೇಟ್ ಆಗ್ಬೇಕು, ಧನ್ಯನಾಗ್ಬೇಕಂದ್ರೆ ಯೇಸು ಕ್ರಿಸ್ತನ ಹತ್ರ ನೀನು ನಿನ್ನ ಪಾಪಗಳನ್ನು ಅರಿಕೆ ಮಾಡು. ಆತ ನಿನ್ನ ಪಾಪಗಳು ಕ್ಷಮಿಸಿ ನಿನ್ನ ದೋಷಗಳನ್ನು ಪರಿಹಾರ ಮಾಡುವನು. ಯಾಕಂದ್ರೆ ದೋಷಗಳು ಪರಿಹಾರ ಮಾಡುವ ದೇವರು ಯೇಸು ಕ್ರಿಸ್ತನಾಗಿದ್ದಾನೆ. ಆತನು ತನ್ನ ರಕ್ತದ ಮೂಲಕ ನಮ್ಮ ಪಾಪಗಳನ್ನು ಶುದ್ಧಿ ಮಾಡಿದ್ದಾನೆ, ನಮಗೆ ಬಿಡುಗಡೆ ಕೊಟ್ಟಿದ್ದಂಥ ದೇವರಾಗಿದ್ದಾರೆ. ಇವತ್ತು ಕೂಡ ನೀನು ಆ ಯೇಸು ಕ್ರಿಸ್ತನ ನಂಬುದಾದರೆ ಖಂಡಿತ ದೇವರು ನಿನ್ನನ್ನು ನಿನ್ನ ಎಲ್ಲ ಪಾಪಗಳು ಕ್ಷಮಿಸಿ ಎಲ್ಲ ದೋಷಗಳಿಂದ ಪರಿಹಾರ ಮಾಡಿ ನಿನ್ನ ಬಿಡುಗಡೆ ಮಾಡ್ತಾರೆ. ಮತ್ತು ಇವತ್ತು ನಿನ್ನ ಪಾಪಗಳು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನೀನು ತೊಳೆದುಕೊಂಡಿದ್ದರೆ, ಆತನ ರಕ್ತದಲ್ಲಿ ತೊಳೆದುಕೊಂಡಿದ್ದರೆ, ಯೇಸು ಕ್ರಿಸ್ತ ನಿನ್ನ ಪಾಪವನ್ನು ಪರಿಹಾರ ಮಾಡಿದರೆ ನೀನು ಧನ್ಯನು. ಇವತ್ತು ಅನೇಕ ಬೈಬಲ್ ನೋಡ್ತೇವೆ, ಅನೇಕ ದೇವರ ಮಕ್ಕಳು ಅವರ ಪಾಪಗಳನ್ನು ದೇವರು ಕ್ಷಮಿಸಿದಾಗ ಏನ್ ಮಾಡಿದರು? ಅವರು ಉನ್ನತವಾಗಿ ದೊಡ್ಡ ಮಟ್ಟದಲ್ಲಿ ಆಶೀರ್ವಾದ ಮಾಡಿದರು. ದಾವೀದನು ಕೂಡ ಪಾಪ ಮಾಡಿದಾಗ ದೇವರು ಹತ್ರ ಆತನ ಕ್ಷಮಾಪಣೆ ಕೇಳಿದಾಗ ದೇವರು ಏನ್ ಮಾಡ್ತಾರೆ? ತಿರುಗಿ ಆತನ ಪಾಪಗಳನ್ನು ಕ್ಷಮಿಸಿ ಆತನ ದೋಷಗಳನ್ನು ಪರಿಹಾರ ಮಾಡಿ ಆತನಿಗೆ ಏನ್ ಮಾಡ್ತಾರೆ? ದೇವರು ಮೊದಲಿಂದ 2 ಪಟ್ಟಾಗಿ ದಾವೀದನಿಗೆ ಆಶೀರ್ವಾದ ಮಾಡ್ತಾರೆ. ಇವತ್ತು ನಮಗೂ ಕೂಡ ಆಶೀರ್ವಾದ ಬೇಕಂದ್ರೆ ದೇವರ ಹತ್ರ ನಮ್ಮ ಪಾಪಗಳಿಗಾಗಿ ನಾವು ಕ್ಷಮಾಪಣೆ ಕೇಳುವಾಗ ದೇವರು ನಮಗೆ ಪಾಪ ಕ್ಷಮಿಸಿ ನಮ್ಮ ದೋಷಗಳು ಪರಿಹಾರ ಮಾಡ್ತಾರೆ. ಇವತ್ತು ಆಲ್ರೆಡಿ ದೇವರು ನಿಮ್ಮ ಪಾಪಗಳು ಕ್ಷಮಿಸಿ ನಿಮಗ ಕ್ಷಮಿಸಿದ್ದಾರೆ ಮತ್ತು ಆ ದೋಷಗಳನ್ನು ಪರಿಹಾರ ಕೊಟ್ಟಿದ್ದಾರೆ ಅಂದರೆ ನೀವು ಧನ್ಯರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ದೇವರ ದೃಷ್ಟಿಯಲ್ಲಿ ಅದ್ಭುತವಾಗಿ ನೀವು ಧನ್ಯರಾಗಿ ಆಶೀರ್ವಾದ ಮಕ್ಕಳಾಗಿ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಯೇಸು ನಾಮದಲ್ಲಿ ಈ ವಾಕ್ಯವು ನಮ್ಮೆಲ್ಲರ ಆತ್ಮಿಕ ಲಾಭಕ್ಕಾಗಿ ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್. ಜೀವ ಸ್ವರೂಪನೇ ಮಹೋನ್ನತನೇ ಸ್ತೋತ್ರ ರಾಜ, ಕೇಳಿದಂತ ವಾಕ್ಯವು ನಮ್ಮ ಆತ್ಮಿಕ ಲಾಭಕ್ಕೆ ಆಶೀರ್ವಾದ ಮಾಡು. ಹೌದು ಸ್ವಾಮಿ, ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿಯೋ, ಯಾರ ದೋಷ ಪರಿಹಾರ ಆಗಿದೆಯೋ ಅವರು ಧನ್ಯರಂತ ಹೇಳಿದೆ ಕರ್ತನೆ. ಇವತ್ತು ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮ ದೋಷಗಳನ್ನು ಪರಿಹಾರ ಮಾಡಿ ನಮ್ಮನ್ನು ಧನ್ಯರಾಗಿ ಜೀವಿಸುವಂತೆ ನಮ್ಮನ್ನು ನೀವೇ ವಾಕ್ಯದ ಮುಖಾಂತರ ಆಶೀರ್ವಾದ ಮಾಡಬೇಕೆಂದು ಈ ಪ್ರಾರ್ಥನೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನೇ ನಿಮ್ಮ ಅಧಿಕಾರಗಳ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಪರಲೋಕದ ಪ್ರೀತಿಯುಳ್ಳ ತಂದೆ. ಆಮೇನ್, ಆಮೇನ್. Thank you Jesus. Praise the Lord.